ಕಷ್ಟಕಾಲದಲ್ಲಿ ಭಾರತ ನೀಡಿದ್ದ ಸಹಾಯವನ್ನೇ ಮರೆತಿತ್ತ ಟರ್ಕಿ. ಭಾರತಕ್ಕೆ ಎರಡು ಬಗೆದ ಟರ್ಕಿ, ಅಜರ್ಬೈಜಾನ್ಗೀಗ ಬಾಯ್ಕಾಟ್ ಭೀತಿ. ಪಾಕ್ ಪರ ನಿಂತ ದೇಶಗಳಿಗೆ ಭಾರತದಾದ್ಯಂತ ಬಹಿಷ್ಕಾರ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ನಡುವೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೋಪದ ಹೊಗೆಯಾಡುತ್ತಿದೆ. ಟರ್ಕಿ ಮತ್ತು ಅಜರ್ಬೈಜಾನ್ ಅನ್ನು ಬಹಿಷ್ಕರಿಸುವಂತೆ ಕರೆಗಳು ಕೇಳಿಬರುತ್ತಿವೆ. ಸಾಮಾನ್ಯ ಭಾರತೀಯ ನಾಗರಿಕರಿಂದ ಹಿಡಿದು ಇನ್ಫ್ಲೂಯೆನ್ಸರ್ಗಳವರೆಗೆ ಮತ್ತು ಪ್ರಯಾಣ ಮತ್ತು ಪ್ರವಾಸೋದ್ಯಮ ವೇದಿಕೆಗಳವರೆಗೆ ಅನೇಕರು ಈ ಕರೆಗಳನ್ನು ನೀಡುತ್ತಿದ್ದಾರೆ. ಪಾಕಿಸ್ತಾನದ ಭಯೋತ್ಪಾದಕ ಕಾರ್ಖಾನೆಗಳ ವಿರುದ್ಧ ಭಾರತ ನಡೆಸಿದ ದಾಳಿಗಳನ್ನು ಈ ಎರಡೂ ದೇಶಗಳು ಖಂಡಿಸಿದ್ದ ಕಾರಣ ಈ ಬೆಳವಣಿಗೆಗಳು ಕಂಡುಬಂದಿವೆ. ಅಜರ್ಬೈಜಾನ್ ಪಾಕಿಸ್ತಾನದೊಂದಿಗೆ ಒಗ್ಗಟ್ಟನ್ನು ವ್ಯಕ್ತಪಡಿಸಿತ್ತು. ಭಾರತದ ಪ್ರತೀಕಾರದ ದಾಳಿಗಳನ್ನು ಟರ್ಕಿಯು ನಾಗರಿಕರನ್ನು ಗುರಿಯಾಗಿಸಿಕೊಂಡು ಪ್ರಚೋದನಕಾರಿ ದಾಳಿಗಳು ಎಂದು ಕರೆದಿತ್ತು. ಅಷ್ಟೇ ಅಲ್ಲ, ಟರ್ಕಿಯು ತನ್ನ ಡ್ರೋನ್ಗಳೊಂದಿಗೆ ಪಾಕಿಸ್ತಾನವನ್ನು ಸಜ್ಜುಗೊಳಿಸಿತ್ತು. ಆದ್ದರಿಂದ ಎರಡೂ ರಾಷ್ಟ್ರಗಳ ಮೇಲೆ ಭಾರತದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಪಶ್ಚಿಮ ಏಷ್ಯಾದ ದೇಶಗಳಿಗೆ ಪ್ರಯಾಣವನ್ನು ಬಹಿಷ್ಕರಿಸುವ ಕೂಗು ಹೆಚ್ಚುತ್ತಿದೆ. ಅನೇಕ ಭಾರತೀಯರು ತಮ್ಮ ಬುಕಿಂಗ್ಗಳನ್ನು ರದ್ದುಗೊಳಿಸುತ್ತಿದ್ದಾರೆ. ಭಾರತದಾದ್ಯಂತ ಅನೇಕ ಪ್ರಯಾಣ ಸಂಸ್ಥೆಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಸಹ ಬಲವಾದ ನಿಲುವನ್ನು ತೆಗೆದುಕೊಂಡಿವೆ. ಅವರೆಲ್ಲ ಟರ್ಕಿ ಮತ್ತು ಅಜರ್ಬೈಜಾನ್ನಲ್ಲಿನ ಪ್ರಯಾಣ ಬುಕಿಂಗ್ಗಳಿಗೆ ತಾತ್ಕಾಲಿಕ ವಿರಾಮ ಹಾಕಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ Cox and Kings, Ixigo, Cleartrip ಮತ್ತು ಹಲವಾರು ಇತರ ಪ್ರಯಾಣ ಸಂಸ್ಥೆಗಳು ಸೇರಿವೆ. ಇಕ್ಸಿಗೋದ ಉನ್ನತ ಮುಖ್ಯಸ್ಥರು ರಕ್ತ ಮತ್ತು ಬುಕಿಂಗ್ಗಳು ಒಟ್ಟಿಗೆ ಹರಿಯುವುದಿಲ್ಲ ಎಂದು ಹೇಳಿದರೆ, ಈಸ್ my trip ಸಂಸ್ಥಾಪಕರು ಪ್ರಯಾಣವು ಒಂದು ಶಕ್ತಿಶಾಲಿ ಸಾಧನವಾಗಿದೆ, ನಮ್ಮೊಂದಿಗೆ ನಿಲ್ಲದವರನ್ನು ಸಬಲೀಕರಣಗೊಳಿಸಲು ಅದನ್ನು ಬಳಸಬಾರದು ಎಂದಿದ್ದಾರೆ. ಇದು ಎರಡೂ ದೇಶಗಳಿಗೆ ಬ್ಯಾಡ್ ಲಕ್ ತರುವುದಂತೂ ಖಚಿತ. ಟರ್ಕಿ ಮತ್ತು ಅಜರ್ಬೈಜಾನ್ಗೆ ವೇಗವಾಗಿ ಬೆಳೆಯುತ್ತಿರುವ ಪ್ರವಾಸೋದ್ಯಮ ಮಾರುಕಟ್ಟೆಗಳಲ್ಲಿ ಭಾರತವೂ ಕೂಡ ಒಂದಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಭಾರತೀಯರು ಅಜರ್ಬೈಜಾನ್ಗೆ ಭೇಟಿ ನೀಡಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಖ್ಯೆ ಎರಡು ಲಕ್ಷದ ನಲವತ್ಮೂರು ಸಾವಿರಕ್ಕಿಂತಲೂ ಹೆಚ್ಚಿತ್ತು. ಅದು ಕಳೆದ ದಶಕದಲ್ಲಿ ಸುಮಾರು ಐದು ಸಾವಿರ ಶೇಕಡಾದಷ್ಟು ಬೆಳವಣಿಗೆಯಾಗಿದೆ. ಭಾರತದ ಪ್ರವಾಸಿಗರು ಅಜರ್ಬೈಜಾನ್ಗೆ ವರದಾನವೇ ಆಗಿದ್ದಾರೆ. ಟರ್ಕಿಯ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಭಾರತೀಯರು ಅಲ್ಲಿಗೆ ಪ್ರಯಾಣಿಸಿದ್ದರು. ಕಳೆದ ವರ್ಷ ಈ ಸಂಖ್ಯೆ ಮೂರು ಲಕ್ಷದ ಮೂವತ್ತು ಸಾವಿರಕ್ಕೆ ಏರಿತು. ಇದು ಕಳೆದ ದಶಕದಲ್ಲಿ ಸುಮಾರು ನೂರ ಎಪ್ಪತ್ತಾರು ಶೇಕಡಾದಷ್ಟು ಹೆಚ್ಚಳವಾಗಿದೆ. ಆದರೆ ಈಗ ಇದಕ್ಕೆಲ್ಲ ಹೊಡೆತ ಬೀಳುವ ನಿರೀಕ್ಷೆ ಇದೆ. ಹಲವಾರು ಭಾರತೀಯ ಪ್ರಯಾಣ ಕಂಪನಿಗಳು ದೇಶದ ರಾಷ್ಟ್ರೀಯ ವಾಹಕವಾದ ಟರ್ಕಿಶ್ ಏರ್ಲೈನ್ಸ್ ಜೊತೆಗಿನ ಸಂಬಂಧವನ್ನು ಕಡಿತಗೊಳಿಸುತ್ತಿವೆ. ಭಾರತೀಯ ವಿಮಾನಯಾನ ಸಂಸ್ಥೆ ಇಂಡಿಗೋ ಜೊತೆಗಿನ ಏರ್ಲೈನ್ಸ್ ಪಾಲುದಾರಿಕೆಯೂ ಕೂಡ ಟೀಕೆಗೆ ಗುರಿಯಾಗಿದೆ. ಯುಎಸ್ ಮತ್ತು ಯುರೋಪಿಯನ್ ತಾಣಗಳ ಮೇಲೆ ಜಂಟಿ ವಿಮಾನಗಳನ್ನು ನಿರ್ವಹಿಸುವ ಒಪ್ಪಂದವನ್ನು ಇಬ್ಬರೂ ಹೊಂದಿದ್ದಾರೆ. ಸಾಮಾಜಿಕ ಮಾಧ್ಯಮ ಬಳಕೆದಾರರು ಈ ಪಾಲುದಾರಿಕೆಯನ್ನು ಪ್ರಶ್ನಿಸಿದ್ದಾರೆ.
ಈಗ ಈ ವಿರೋಧದ ನಡುವೆ ಪಾಲುದಾರಿಕೆ ಉಳಿಯುವ ಸಾಧ್ಯತೆ ಕಡಿಮೆ. ಮಾಲ್ಡೀವ್ಸ್ ಇದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಕಳೆದ ವರ್ಷ ಮಾಲ್ಡೀವ್ಸ್ನ ಕೆಲವು ಮಂತ್ರಿಗಳು ಭಾರತದ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದರು. ಆದ್ದರಿಂದ ಭಾರತೀಯರು ದಕ್ಷಿಣ ಏಷ್ಯಾದ ದೇಶಕ್ಕೆ ಪ್ರಯಾಣ ಯೋಜನೆಗಳನ್ನು ರದ್ದುಗೊಳಿಸಲು ಪ್ರಾರಂಭಿಸಿದರು. ಇದು ಸುಮಾರು ಎರಡು ಬಿಲಿಯನ್ ಡಾಲರ್ ನಷ್ಟಕ್ಕೆ ಕಾರಣವಾಯಿತು. ಇಂದು ಮಾಲ್ಡೀವ್ಸ್ಗೆ ಭಾರತದಿಂದ ಸಾಂಕ್ರಾಮಿಕ ಸಮಯದಲ್ಲಿ ಇದ್ದದ್ದಕ್ಕಿಂತಲೂ ಸಹ ಕಡಿಮೆ ವಿಮಾನಗಳನ್ನು ಹಾರಿಸಲಾಗುತ್ತಿದೆ. ಆದ್ದರಿಂದ ವಿರೋಧ ಮುಂದುವರಿದರೆ ಟರ್ಕಿ ಮತ್ತು ಅಜರ್ಬೈಜಾನ್ಗೂ ಇದೇ ಗತಿಯಾಗಲಿದೆ. ಆದರೆ ಪ್ರಯಾಣದ ವಿಚಾರ ಮಾತ್ರವಲ್ಲ, ಟರ್ಕಿಯ ವಿಷಯದಲ್ಲಿ ಬಹಿಷ್ಕಾರದ ಕರೆಯಲ್ಲಿ ಈಗ ಸೇಬುಗಳು ಸಹ ಸೇರಿವೆ. ಟರ್ಕಿಶ್ ಸೇಬುಗಳನ್ನು ಆಮದು ಮಾಡಿಕೊಳ್ಳುವ ಭಾರತೀಯ ವ್ಯಾಪಾರಿಗಳು ಸಹ ಬಹಿಷ್ಕಾರಕ್ಕೆ ದನಿಗೂಡಿಸಿದ್ದಾರೆ. ಪರಿಣಾಮವಾಗಿ ಟರ್ಕಿಶ್ ಸೇಬುಗಳು ಮಾರುಕಟ್ಟೆಯಿಂದ ಕಣ್ಮರೆಯಾಗಿವೆ. ಹಾಗೆಯೇ ಉದಯಪುರದ ಅಮೃತಶಿಲೆ ವ್ಯಾಪಾರಿಗಳು ಟರ್ಕಿಯಿಂದ ಅಮೃತಶಿಲೆಯ ಆಮದನ್ನು ಬಹಿಷ್ಕರಿಸುತ್ತಿದ್ದಾರೆ. ಉದಯಪುರ ಮಾರ್ಬಲ್ ಪ್ರೊಸೆಸರ್ಸ್ ಸಮಿತಿಯು ತುರ್ತು ಸಭೆ ನಡೆಸಿ ಟರ್ಕಿಯಿಂದ ಮಾರ್ಬಲ್ ಮತ್ತು ಗ್ರಾನೈಟ್ ಆಮದನ್ನು ತಕ್ಷಣ ನಿಲ್ಲಿಸುವುದಾಗಿ ಘೋಷಿಸಿತು. ಸಮಿತಿಯು ಪ್ರಧಾನಿ ಮೋದಿಯವರಿಗೆ ಪತ್ರ ಬರೆದಿದ್ದು, ತಮ್ಮ ನಿರ್ಧಾರವನ್ನು ಔಪಚಾರಿಕವಾಗಿ ತಿಳಿಸಿದೆ ಮತ್ತು ಟರ್ಕಿಶ್ ಮಾರ್ಬಲ್ ಆಮದಿನ ಮೇಲೆ ರಾಷ್ಟ್ರವ್ಯಾಪಿ ನಿಷೇಧ ಹೇರುವಂತೆ ಸರ್ಕಾರವನ್ನು ಒತ್ತಾಯಿಸಿದೆ. ಟರ್ಕಿಯ ಕ್ರಮಗಳನ್ನು ಭಾರತದಲ್ಲಿ ದ್ರೋಹವೆಂದು ಪರಿಗಣಿಸಲು ಇನ್ನೂ ಒಂದು ಕಾರಣವೆಂದರೆ, ಕೆಲವು ವರ್ಷಗಳ ಹಿಂದೆ ಟರ್ಕಿ ಭಾರೀ ಭೂಕಂಪದಿಂದ ಉಂಟಾದ ಅತಿದೊಡ್ಡ ಬಿಕ್ಕಟ್ಟನ್ನು ಅನುಭವಿಸಿದಾಗ ಭಾರತವು ಸಹಾಯ ಹಸ್ತ ಚಾಚಿತ್ತು. ಆ ಸಮಯದಲ್ಲಿ ಭಾರತವು ಟರ್ಕಿಗೆ ವೈದ್ಯಕೀಯ ಸರಬರಾಜು, ಬಟ್ಟೆ, ಆಹಾರ ಪದಾರ್ಥಗಳು ಮತ್ತು ಇತರ ಪ್ರಮುಖ ಸಾಮಗ್ರಿಗಳನ್ನು ಕಳುಹಿಸಿತ್ತು. ಆದರೆ ಈಗ ಟರ್ಕಿಗೆ ಅದೆಲ್ಲವೂ ಮರೆತಂತೆ ಕಾಣುತ್ತಿದೆ. ಹಾಗಾಗಿ ಪ್ರಯಾಣದಿಂದ ಸೇಬಿನವರೆಗೆ ಟರ್ಕಿ ಮತ್ತು ಅಜರ್ಬೈಜಾನ್ ಹೊಡೆತವನ್ನ ಅನುಭವಿಸುತ್ತಿವೆ. ಇದು ಅವರದ್ದೇ ನಡೆಯ ಫಲ ಎಂದು ಹಲವರ ಅಭಿಪ್ರಾಯ.